ನೇರಧ್ವನಿ ಡಿಜಿಟಲ್ ನ್ಯೂಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ನಾನು ನಿಮ್ಮ ಜೊತೆ ಶಂಶುದ್ದೀನ್ ನೇರ ಧ್ವನಿ ಡಿಜಿಟಲ್ ನ್ಯೂಸ್ ನಲ್ಲಿ ಏನಿದೆ ಬಿಸಿ ಸುದ್ದಿ ಇವತ್ತು ನೋಡ್ಕೊಂಡು ಬರೋಣ ಬನ್ನಿ ಯಾವ ಇಮೇಜ್ ಅವಶ್ಯಕತೆ ಇಲ್ಲ ನಮಗೆ ಜನ ಕೊಟ್ಟಿರೋ ಇಮೇಜೇ ನಮಗೆ ಸಾಕಾಗಿದೆ ಇವತ್ತು ಜನ ಏನು ಯುವಕರು ಯಾವ ರೀತಿ ಪ್ರೀತಿ ಅಭಿಮಾನದಿಂದ ಆಚರಣೆ ಮಾಡಬೇಕು ಅಂತ ಬಯಸಿದ್ರು ಇವ್ರೇನೇನು ಟ್ವೀಟ್ ಮಾಡಿದ್ರು ಜನತಾದಳದವ್ರು ಏನು ಟ್ವೀಟ್ ಮಾಡಿದ್ರು ಬಿ ಜೆ ಪಿ ಏನು ಟ್ವೀಟ್ ಮಾಡಿದ್ರು ಯಾರು ಏನೇನು ಟ್ವೀಟ್ ಮಾಡಿದ್ರು ಎಲ್ಲ ಪಿಚ್ ತೆಗೆದಿ ಅವ್ರಿಂದ ಯಾರು ಏನು ಮಾತಾಡಿದ್ರು ಅಂತ ಎಲ್ಲ ನಮ್ಮ ತೈಲೇ ದಾಖಲೆ ಹೆಣದ ಮೇಲೆ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ ನಾವು ಹೆಣದ ಮೇಲೆ ರಾಜಕಾರಣ ಮಾಡ್ತಿಲ್ಲ ನಮಗೆ ಸಿನ್ಸಿಯರಿಟಿ ಇದೆ ಆಯಿತಪ್ಪ ಕೆ ಎಸ್ ಸಿ ಅವರು ಬರೆದ್ರು ಕಾರ್ಯಕ್ರಮ ಮಾಡಿದ್ರು ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರು ಮಿನಿಸ್ಟ್ರು ನನಗೆ ಕೆಲವು ಆಫೀಸರ್ಸು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಇವರು ಕೆ ಎ ಸಿ ಇವರು ರಿಕ್ವೆಸ್ಟ್ ಮಾಡಿಕೊಂಡ್ರು ಹತ್ತು ನಿಮಿಷದಲ್ಲಿ ಈ ಥರ ಏನೋ ಹೆಚ್ಚು ಕಮ್ಮಿ ಆಗಿ ಕಾಣ್ತಾ ಇದ್ದಂತೆ ಹತ್ತು ನಿಮಿಷ ಕ್ಲೋಸ್ ಮಾಡಿ ಅಂತ ಸ್ಟೇಡಿಯಂಗೆ ಹೋಗಿದ್ದೆ ಏನು ತಪ್ಪಿದೆ ಬೆಂಗಳೂರು ಆಗಿ ನಾನು ಇಷ್ಟೇ ಇದಕ್ಕೆ ಹೋಗಿದ್ದೆ ಏರ್ಪೋರ್ಟ್ಗೆ ಹೋಗಿದ್ದೆ ನಾನು ಒಬ್ಬನೇ ಹೋಗಿ ಅವ್ರಿಗೆ ಬೇಡ ಇದನ್ನ ಪ್ರೊಸಿಷನ್ ಮಾಡೋದು ಬೇಡ ಅಂತ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು ದಯವಿಟ್ಟು ಸಹಕಾರ ಕೊಡಬೇಕು ಅಂತ ಹೇಳಿದೆ ನಾನು ನಮ್ಮ ಕನ್ನಡ ಧ್ವಜ ಕೊಟ್ಬಿಟ್ಟು ನಾನು ವೆಲ್ಕಮ್ ಮಾಡಿದೆ ತಪ್ಪೇನಿದೆ